PDO madam ಎಲ್ಲ ಒಂದಿನ ಬಂದಿದ್ದರು, PDO ಬಂದಿದ್ದರು, ಸೆಕ್ರೆಟ್ರಿ ಬಂದಿದ್ದರು, ಎಲ್ಲ ಬಂದು ನೀರಿನ ವ್ಯವಸ್ಥೆ ಮತ್ತು ವಾಟರ್ ಟ್ಯಾಂಕ್ ಇದೆಯಲ್ಲ ಅದೆಲ್ಲ ಚೇಂಜ್ ಮಾಡಿಕೊಡ್ತೀನಿ, ಅದು ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದಿನ ಬಂದ್ಬಿಟ್ಟು ಹೇಳಿದ್ದಾರೆ, ಮತ್ತು ಅದ್ರ ಬಗ್ಗೆ ಯಾರೂ ಗಮನಕ್ಕೆ ತೆಗೆದುಕೊಂಡಿಲ್ಲ. SC ST colony ಆಗಿರೋದ್ರಿಂದ, SC colony ಆಗಿರೋದ್ರಿಂದ ಅದ್ರ ಬಗ್ಗೆ ಯಾರಿಗೂ ಅಷ್ಟೊಂದು ಪರಿಜ್ಞಾನ ಇಲ್ಲ ಅನಿಸುತ್ತೆ ನನಗೆ, ನನ್ನ ತಿಳಿದ ಮಟ್ಟಿಗೆ. ಯಾವಾಗ ಕ್ಲೀನ್ ಮಾಡ್ತಾರೆ ಗೊತ್ತಿಲ್ಲ, ಯಾವಾಗ ನೋಡಿದ್ರು ಅದ್ರ ಬಗ್ಗೆ ಅಸಲು ವಾಟರ್ ಮ್ಯಾನ್ ಬರೋದು ಕೂಡ ಇಲ್ಲ. ಗೇಟ್ ವಾಲ್ ಆನ್ ಮಾಡ್ತಾರೆ ಹೋಗ್ತಾರೆ, ಗೇಟ್ ವಾಲ್ ಆನ್ ಮಾಡ್ತಾರೆ ಹೋಗ್ತಾರೆ ಅಷ್ಟೇ. ಆ ಪೈಪಲ್ಲಿ ಫಸ್ಟು ಲೀಕೇಜ್ ಆಗಿ ಫೋಟೋ ಎಲ್ಲ ಇದೆ ನನ್ನ ಹತ್ರ, ಒಡೆದೋಗ್ಬಿಟ್ಟು ಅದೇನಾಗಿದೆ ಅಂದರೆ ಬರೋವಾಗೆಲ್ಲ ನೀರೇನೋ ಚೆನ್ನಾಗಿ ಹೋಗುತ್ತೆ, ಮತ್ತೆ ಗ್ಯಾಪ್ ತಗೊಂಡಾಗ ಗಲೀಜು ನೀರೆಲ್ಲ ಹೋಗ್ಬಿಟ್ಟು ಈ ಥರನೇ ಇಷ್ಟಿಷ್ಟು ಮಣ್ಣು ಬರ್ತೈತೆ ಅದು ನೀರು ಸ್ಟಾರ್ಟಿಂಗ್ ಇಟ್ಕೊಳೋವಾಗ. ಅದ್ರ ಬಗ್ಗೆ ಇನ್ಫಾರ್ಮ್ ಮಾಡಿದ್ರು ಕೂಡ ಯಾರು ಅದ್ರ ಬಗ್ಗೆ ಹೋಗ್ಲಿ ಬಿಡು ಚೇಂಜ್ ಮಾಡ್ತೀನಿ ಚೇಂಜ್ ಮಾಡ್ತೀನಿ ಅಂತ ಯಾರೂ ಚೇಂಜು ಮಾಡಲಿಲ್ಲ. PDO madam ಹೇಳಿಲ್ಲ, ಯಾರು ಸೆಕ್ರೆಟ್ರಿನೂ ಹೇಳಿಲ್ಲ, ಇಲ್ಲಿರೋ ಮೆಂಬರು ಹೇಳಿಲ್ಲ, ಅಲ್ಲಿರೋ ಚೇರ್ಮನ್ನು ಹೇಳಿಲ್ಲ. ಇದೆ ಸರ್, ಯಾರು ಊರು ಮೆಂಬರ್ ಆದರೂ ಚೇರ್ಮನ್ ಆದರೂ ಯಾರು ಇಟ್ಕೊಳ್ಳೋರೇ ಇಲ್ಲ,
ಯಾರು పట్టించుకుంటానులా, ఎవరు పట్టించుకుంటానులా.
ಯಾರು ಇಟ್ಕೊತಾನೆ ಇಲ್ಲ. ಚರಂಡಿಗಳು ಕೂಡ ಅಷ್ಟೊಂದು ಕ್ಲೀನಾಗಿ ಮಾಡ್ತಿಲ್ಲ. ಎಲ್ಲ ನೋಡಿದ್ರು ಮನೆ ಪಕ್ಕದಲ್ಲೇ ತಿಪ್ಪೆ ಹಾಕೊಂಡಿದ್ದಾರೆ, ಅದನ್ನು ಯಾರು ಗಮನಕ್ಕೆ ಇಟ್ಕೊಂಡಿಲ್ಲ. ಆದ್ದರಿಂದ ನಮಗೆ ಜಾಸ್ತಿ ತೊಂದರೆ. ಅದು ಬೇರೆ SC ST colony ಮಾತ್ರ ಜಾಸ್ತಿ ಕೆಟ್ಟದಾಗಿರೋದು ಸರ್. ಆ ಕಡೆ OBC ಕಡೆ ಎಲ್ಲ ನೋಡಿದ್ರೆ ಸ್ವಲ್ಪ ಎಲ್ಲ ಸರಿಯಾಗಿ ಮಾಡ್ಕೊಂಡಿದ್ದಾರೆ. ಈ ಕಡೆ ಯಾಕಂದರೆ ಅವರು ಏನೋ ಮಾತಾಡೋದಿಲ್ಲ ಅದು ಇಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಮನೆ ಪಕ್ಕದಲ್ಲೇ ನೋಡಿ ಮೊನ್ನೆ ಒಂದು 4 ಜನ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ. ಸೇಮ್ ಒಂದೇ ಪ್ರಾಬ್ಲಮ್ಮೇ, ಒಂದು ಮೋಷನ್ನು ಒಂದು ವಾಂತಿ, ಬೇರೆ ರೀಸನ್ನೇ ಇಲ್ಲ. ಮತ್ತು ಯಾರೋ PDO madam ಅವರು ಪಂಚಾಯತಿಯಿಂದ ಯಾರ್ಯಾರು ಬಂದಿದ್ದರು, ಯಾರು ಬಂದಿದ್ದರು ಕೂಡ ಅದ್ರ ಬಗ್ಗೆ ಅದೇ ಏನೋ ವೈದ್ಯಕೀಯ ಸ್ವಲ್ಪ ಸಿಬ್ಬಂದಿ ಏನೋ ಬಂದಿದ್ದಾರೆ, ಡಾಕ್ಟರ್ಗಳು ನರ್ಸುಗಳು ಬಂದಿದ್ದಾರೆ, ಡಾಕ್ಟ್ರು ಒಬ್ಬರು ಬರ್ತಾ ಇದ್ದಾರೆ. ಅವರು ಡೈಲಿ ಚಿಕಿತ್ಸೆ ಮಾಡ್ತಾಯಿದ್ರು ಕೂಡ ಅದ್ರ.
ನಮ್ಮೂರು ಬಂದು ವೀರಪಲ್ಲಿ ಗ್ರಾಮದಿಂದ. ನನ್ನ ಹೆಸರು ಬಂದು ಮಂಜುನಾಥ್ ಅಂತ. ಬಟ್ಟು ನಮ್ಮ ಅಜ್ಜಿ ಹೆಸರು ಗಂಗಮ್ಮ ಅಂತ ತೀರೋಗವ್ರೆ. ಅವರು ಮೋಷನ್ನು ವಾಮಿಟು ಅಂತ ಆಸ್ಪತ್ರೆ ಕರ್ಕೊಂಡು ಹೋದ್ವಿ, ಚಿಂತಾಮಣಿ ಗೌರ್ಮೆಂಟ್ ಆಸ್ಪತ್ರೆಗೆ. ಅಲ್ಲಿ ಒಂದು 2 ಅವರ್ಸ್ ಇಟ್ವಿ, ಎಲ್ಲ ನೋಡಿದ್ರು. ಮತ್ತೆ ಅಲ್ಲಿಂದ ಚಿಕ್ಕಬಳ್ಳಾಪುರ ಕರ್ಕೊಂಡು ಹೋದ್ವಿ. ಅಲ್ಲಿ 3 ದಿವಸ ಇದ್ದು ಮತ್ತೆ ICU ವಾರ್ಡ್ಗೆ ಹಾಕಿದ್ರು, ಅಲ್ಲಿ ತೀರೋಗ್ಬಿಟ್ರು. ಮತ್ತೆ ಪಕ್ಕದ ಮನೆಯಲ್ಲಿ ಮುನ್ಯಾರಮ್ಮ ಅಂತ ಅವ್ರು ಮಂಗಳವಾರನೇ ತೀರೋಗ್ಬಿಟ್ರು. ಅವ್ರಿಗೂ ಬಟ್ಟು ಸಾಯಂಕಾಲ 4 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ಇದ್ದರು. ಬಟ್ ಅವರು ಮೋಷನ್ನು ವಾಮಿಟ್ ಅಂತ ಅವರು ತೀರೋದ್ರು.
ಇದು ಬಟ್ ಅದರಿಂದ ಕೇಳಿದ್ರೆ ಯಾರು ಜ್ಞಾಪಿಸ್ಲಿಲ್ಲ. ಮತ್ತು ಮೆಂಬರೆಲ್ಲ ಮತ್ತು ಎಲ್ಲ ವಿಚಾರಿಸಿದ್ರೆ ಏನು ಹೆಂಗೆ ಅಂತ ಅವರು ನಮಗೂ ಗೊತ್ತಿಲ್ಲ, ನೋಡಬೇಕು ಅಂತ ಅವರು ಹೇಳಿದ್ರು. ಬಟ್ ಮತ್ತೆ PDO ಅವರು ಅವರೆಲ್ಲ ವಾಟರ್ ಮ್ಯಾನ್ ಅವರೆಲ್ಲ ಬಂದರು. ಬಂದು ಚರಂಡಿ ಎಲ್ಲ ಕ್ಲೀನ್ ಮಾಡಿದ್ರು. ಅದ್ರ ಮುಂಚೆ ಏನು ಕ್ಲೀನ್ ಮಾಡಿಲ್ಲ. ಇದೇ ಈ ಥರ ಊರಲ್ಲಿ ಆಗ್ತಾ ಇದೆ ಅಂತ. ಬಟ್ ಅವರು ಎಲ್ಲ ಎಂಕ್ವೈರಿ ಮಾಡಿಬಿಟ್ಟು ಕ್ಲೀನ್ ಎಲ್ಲ ಮಾಡಿದ್ರು. ಬಟ್ ನೀರು ಪ್ರಾಬ್ಲಮ್ ಅಂತ ಹೇಳಿದ್ರು. ಬಟ್ ನೀರಲ್ಲಿ ಏನು ಬಂದಿಲ್ಲ ಅಂತ ಅದು ಎಂಕ್ವೈರಿ ಮಾಡಿದ್ರು. ಮತ್ತೆ ಇವಾಗ ಅದು ನೀರು ನಿಲ್ಲಿಸ್ಬಿಟ್ಟು ನೀರಿಂದ ಪ್ರಾಬ್ಲಮ್ ಐತೆ ಅಂತ ಮತ್ತು ಬೋರ್ವೆಲ್ ಪಕ್ಕದ ಬೋರ್ವೆಲ್ಲಿಂದ ಊರಿಗೆ ನೀರು ಬಿಡ್ತಾವ್ರೆ. ಅವ್ರಿಗೂ ಸಹ ಅವರೇ PDO ಬಂದು ತಿಂಗಳಿಗೆ 15,000 ಕೊಡ್ತೀವಿ ಅಂತ ಊರಿಗೆ ನೀರು ಬಿಡಿ ಅಂತ. ಇದು ಚರಂಡಿ ಬಗ್ಗೆ ಮೊನ್ನೆ ಒಂದು ತಿಂಗಳ ಮುಂಚೆ ಮೆಂಬರ್ ಅವರು ಕ್ಲೀನ್ ಮಾಡಿಸಿದ್ರು. ಬಟ್ ಮತ್ತೆ ಅದು ಎಲ್ಲ ಈ ಕಡೆ ಎಲ್ಲ ಮನೆ ಮುಂದ್ಗಡೆ ತಿಪ್ಪೆ ಗಿಪ್ಪೆ ಎಲ್ಲ ಇದೈತೆ. ಅದರಿಂದ ಸೊಳ್ಳೆ ಬಗ್ಗೆ ಅದರಿಂದ ಇದು ಮಾಡಿಕೊಂಡು ಜನರು ಆ ಥರ ಅಂತ ಇದು ಮಾಡ್ತಾವ್ರೆ. ಅದು ನಮ್ಮೂರಲ್ಲಿ ಸಂಡೇ ಭಾನುವಾರ ಗುರುಪ್ರವೇಶ ಇತ್ತು. ಅದರಲ್ಲಿ ಊಟ ತಿಂದ್ಬಿಟ್ಟು ಅಂತ ಕೆಲವರು ಹೇಳಿದ್ರು. ಬಟ್ ಅದರಿಂದನೇ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ನೀರಿಂದ ಅದು ಇದು ಅಂತ ಏನೋ ಏನು ಮಾಡಿದ್ರು. ಅದೆಲ್ಲ ಇದು ಎಂಕ್ವೈರಿ ಮಾಡಿದೆ. ಅದ್ರ ನೀರಿಂದನೂ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಅಧ್ಯಕ್ಷ ಅವರು ಬಂದು ಎಲ್ಲ ಇದು ಮಾಡಿದ್ರು. PDO sir, PDO madam ಅವರೆಲ್ಲ ಬಂದರು. ಏನು ಅಂತ ಏನು ಗೊತ್ತಾಗಿಲ್ಲ. ಬಟ್ ಅವ್ರನ್ನ ಎಂಕ್ವೈರಿ ಮಾಡಿದ್ರು, ನೋಡೋಣಪ್ಪ ಅದು ಹೇಳೋರೆ.